ತಾಳಿಕೋಟಿ ಪಟ್ಟಣದಲ್ಲಿ ಇಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟಿ ಅವರ ನೇತೃತ್ವದಲ್ಲಿ ಕರೆದಿದ್ದ ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆದ ಘಟನೆ, ದಲಿತ ಬಾಲಕಿ ಬಸಮ್ಮ ಚಲವಾದಿ ಅತ್ಯಾಚಾರ ಪ್ರಕರಣದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡಬೇಕು ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಪ್ರಾಣಬೆದರಿಕೆ ಹಾಕಿದ ವ್ಯಕ್ತಿಗೆ ಗಡಿಪಾರು ಮಾಡಲು ಆಗ್ರಹಿಸಿ ಬಂದ್ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಬಹುತೇಕ ಅಂಗಡಿ ಮುಗ್ಗಟ್ಟುಗಳು, ಪೆಟ್ರೋಲ್ ಬಂಕ್ ಹಾಗೂ ಸರ್ಕಾರಿ ಕಚೇರಿಗಳು ಮುಚ್ಚಲ್ಪಟ್ಟಿದ್ದವು. ಔಷಧಿ ಅಂಗಡಿ ಹಾಗೂ ಆಸ್ಪತ್ರೆಗಳನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಚಟುವಟಿಕೆಗಳು ಸ್ಥಗಿತಗೊಂಡಿದ್ದವು. ಸಾರಿಗೆ ಬಸ್ಸುಗಳು ರಸ್ತೆಗಿಳಿಯದೆ ಪಟ್ಟಣ ಶಾಂತಿಯುತವಾಗಿ ಬಂದ್ನಲ್ಲಿತ್ತು. ಅಂಬೇಡ್ಕರ್ ಭವನದಿಂದ ಶ್ರೀ ಬಸವೇಶ್ವರ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಶ್ರೀ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ ಸುಟ್ಟು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಘಟನೆಯ ವಿರುದ್ಧ ಘೋಷಣೆಗಳನ್ನು ಕೂಗಿ ನ್ಯಾಯ ಒದಗಿಸುವಂತೆ ಆಗ್ರಹಿಸಿದರು. ಸಭೆಯಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಚಂದ್ರಕಾಂತ್ ಸಿಂಗೆ, ವಿಭಾಗೀಯ ಸಂಚಾಲಕ ದೇವೇಂದ್ರ ಹಾದಿಮನಿ, ಪತ್ರಕರ್ತ ಜಿಟಿ ಘೋರ್ಪಡೆ, ನಿವೃತ್ತ ಕೃಷಿ ಅಧಿಕಾರಿ ಸಿದ್ದಪ್ಪ ಕಟ್ಟಿಮನಿ, ಜೈ ಭೀಮಾ ಮುತ್ತಗಿ, ಸಿದ್ದು ಬಾರಿಗಿಡದ ಅವರು ಮಾತನಾಡಿ, ಕಾನೂನಿನ ಅಡಿಯಲ್ಲಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು. ನಂತರ ಪ್ರತಿಭಟನಾಕಾರರು ತಹಸೀಲ್ದಾರ್ ಡಾಕ್ಟರ್ ವಿನಯಾ ಹೂಗಾರ್ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಗೌರವ ಅಧ್ಯಕ್ಷ ನಿವೃತ್ತ ಎಸ್ಪಿ ಎಸ್ಬಿ ಕಟ್ಟಿಮನಿ, ಅಧ್ಯಕ್ಷ ಮುತ್ತಪ್ಪ ಜಮಲಾಪುರ, ನಾಗೇಶ್ ಕಟ್ಟಿಮನಿ, ಮಹೇಶ್ ಚಲವಾದಿ, ಮಹಾಂತೇಶ್ ಕಟ್ಟಿಮನಿ, ಅಂಜುಲಾದೇವಿ ಹರಿಜನ್, ಪೀರಾಪುರ, ಅಲ್ಪಸಂಖ್ಯಾತ ಮುಖಂಡರು ಮಾಸೂಂ ಸಾಬ್ ಕೆಂಭಾವಿ, ನಿಸಾರ್ ಬೇಪಾರಿ, ಮಶಾಕ್ ನಗಾರ್ಚಿ, ಶಫೀಕ್ ಇನಾಮ್ದಾರ್, ಶಂಕ್ರಪ್ಪ ಕಟ್ಟಿಮನಿ ಮೈಲೇಶ್ವರ, ರೇವಣಪ್ಪ ದಲ್ಲಾಳಿ, ಶಿವು ಕೂಚಬಾಳ, ರಮೇಶ್ ಹೊನ್ನಳ್ಳಿ, ಬಸವರಾಜ್ ತಳವಾರ, ಶಂಕರ ಪಡಸಾಲಿ, ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ತಾಲೂಕ್ ಅಧ್ಯಕ್ಷ ಜುಮ್ಮಣ್ಣ ನಾಲತವಾದ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದರು. ವರದಿ: ಅಬ್ದುಲ್ ಗನಿ ಮಕಾಂದಾರ್, ಜಿಲ್ಲಾ ವರದಿಗಾರ, SCN TV news, Talikoti.
ನಾಗರಿಕರ ಮತ್ತು ವಿವಿಧ ದಲಿತ ಸಂಘಟನೆಗಳ ಮುಖಾಂತರ ಇವತ್ತು ಎಚ್ಚರಿಕೆಯನ್ನು ಮುಟ್ಟಿಸಬೇಕಾಗಿದೆ, ಮುಟ್ಟಿಸಲೇಬೇಕು.
ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ನಿಮ್ಮ ಊರಿಗೆ ಬಂದಾಗ ಅಟ್ಲೀಸ್ಟ್ ಎದೆ ಮೇಲೆ ಅಂಗಿ ಹಿಡಿದು ಎರಡು ಪಡೆದು ಹೊಡ್ರಿ.
ಅವಾಗ ಬುದ್ಧಿ ಬರ್ತದೆ ನೋಡೋಣ. ಎಲ್ಲಿ ತನ ನಾವು ಕೈ ಕಟ್ಟಿ ಕುಳಿತುಕೊಳ್ತೀವೋ ಅಲ್ಲಿವರೆಗೂ ನಮ್ಮ ಮೇಲೆ ನಿರಂತರವಾಗಿ ಅತ್ಯಾಚಾರ, ದೌರ್ಜನ್ಯದಂತ ಪ್ರಕರಣಗಳು ನಡೀತಾನೇ ಇರ್ತವೆ. ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡೋದಿಲ್ಲ. ನಾಳೆ ನಿಮ್ಮ ಊರಿಗೆ ಶಾಸಕರ ಬಂದಾಗ ಕೇಳ್ರಿ, ಯಾಕ್ರಿ ಶಾಸಕರ ಅಲ್ಲಿ ಪೊಲೀಸ್ ಇಲಾಖೆಯವರು ಅವರು ಅತ್ಯಾಚಾರ ಮಾಡಿದವರಿಗೆ ನೀವು ಕೊಲೆ ಮತ್ತು ಅತ್ಯಾಚಾರ ಅಂತೇಳಿ ಪ್ರಕರಣ ದಾಖಲು ಮಾಡ್ಯಾರ, ನೀವು ಅಸಹಜ ಸಾವಂತ ಪಡ್ಕೊಂಡ್ರಲ್ರಿ, ನೀವೇನೋ ಅವ್ರ ಜೊತೆ ಒಳಗೆ ಬಂದಿದ್ರಿ ಅನ್ನೋದು ಕೇಳ್ರಿ. ಯಾಕೆ ಕೇಳೋದಿಲ್ಲ? ನಮ್ಮ ಜೊತೆ ಇರ್ತಕ್ಕಂಥದ್ದು ಬಾಬಾ ಸಾಹೇಬರ ಸಂವಿಧಾನ. ನಾವು ಕಾನೂನನ್ನ ತಿಳಿದುಕೊಂಡವರು, ನಾವು ವಕೀಲರಲ್ಲ, ಆದ್ರೂ ಯಾವ ವಕೀಲರಿಗಿಂತ ಕಮ್ಮಿ ಇಲ್ಲ ಅಂತ ಭಾವಿಸ್ತೀನಿ ನಾ. ಯಾಕೆ ಪ್ರಶ್ನೆ ಮಾಡಬಾರದು? ಪ್ರಶ್ನೆ ಮಾಡಿರ್ತಕ್ಕಂತಹ ವ್ಯವಸ್ಥೆಯನ್ನ ನಾವು ಕಲಿಬೇಕಾಗಿದೆ. ಇವತ್ತು ಎಂತ ವ್ಯವಸ್ಥೆ, ದಿನ ಪ್ರತಿಭಟನೆ ಮಾಡೋದು, ಬೀದಿಯಲ್ಲಿ ಕುಳಿದೋಳು, ಯಾರ ಸಂಬಂಧ ಕುಳಿತುಕೊಳ್ಳಕತ್ತೀವಿ ನಾವು? ನಮ್ಮ ಸ್ವಂತಕ್ಕಲ್ಲ, ನಮ್ಮ ಸೋದರಿಗೆ ಅತ್ಯಾಚಾರ ಆಯ್ತಂತಲ್ಲ, ಆ ಅತ್ಯಾಚಾರ ಆಗ್ಲಾರ್ದಂಗ ಅವ್ರು ನೋಡ್ಕೊಂಡಿದ್ರು ನಾವು ಬೀದಿಗೆ ಬರ್ತಿದ್ವಿ ಅನ್ನು. ನಾವ್ ಯಾರಿಗೆ ಟೈಟ್ ಮಾಡ್ಬೇಕು? ನಮ್ಮನ್ನ ಆಳುವವರಿಗೆ ಟೈಟ್ ಮಾಡ್ಬೇಕು. ನಮ್ಮ ಆಳುವವರಿಗೆ ಟೈಟ್ ಮಾಡಿದ್ರೆ ಅವ್ರ ಕಾರ್ಯಾಂಗಕ್ಕೆ ಟೈಟ್ ಮಾಡ್ತಾರೆ.
ಕರ್ನಾಟಕ ಸರ್ಕಾರದ ಪ್ರಭಾವಿ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಹಾಕಿದ ಆರೋಪಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ ವಿವಿಧ ದಲಿತ ಪರಗಳ ಸಂಘಟನೆಗಳು.
ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಲೂಕು ತಾಳಿಕೋಟೆ ಇವರು ನೀಡಿರಂತ ಈ ಮೂರು ವಿಚಾರಗಳ ಮನವಿಯನ್ನು ನಮಗೆ ನೀಡಿದ್ದಾರೆ. ಇದನ್ನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತೇನೆ. Thank you.